ಹಬಿ ಮತ್ತು ಹನು ಪ್ರತಿದಿನ ಒಟ್ಟಿಗೆನೇ ಆಟ ಆಡ್ತಿರ್ತಾರೆ. ಅವ್ರ ಆಟದಲ್ಲಿ ನಗು, ಜಗಳ, ಕ್ಷಮೆ ಇದೆಲ್ಲದೂ ಇರುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರೀತಿ ಇರುತ್ತೆ. ಹನುಗಂತೂ ಹಬಿ ಅಂದರೆ ತುಂಬಾ ಪ್ರೀತಿ ಇರುತ್ತೆ. ಆದರೆ ಅವಳು ಚಿಕ್ಕ ಹುಡುಗಿ ಆಗಿದ್ದ ಕಾರಣ ಅವಳಿಗೆ ಅದು ಪ್ರೀತಿ ಅಂತ ಗೊತ್ತಾಗ್ತಿರಲ್ಲ. ಅದಕ್ಕೆ ಅವಳು ಹಬಿನ ಒಬ್ಬ ಸ್ನೇಹಿತನ ಥರ ನೋಡ್ತಾ ಇರ್ತಾಳೆ. ಒಂದು ದಿನ ಹಬಿ ಅಪ್ಪ ಅಮ್ಮ ಅವರಿದ್ದಿದ್ದ ಮನೆನ ಬದಲಾಯಿಸಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆ ವಿಷಯ ಹಬಿಗೂ ಸಹ ಗೊತ್ತಿರುತ್ತೆ. ಅದಕ್ಕೆ ಅವನು ಹೋಗೋಕ್ಕೂ ಮುಂಚೆ ಹನುನ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹನು ಮನೆಗೆ ಬರ್ತಾನೆ. ಆದರೆ ಹನು ಅಲ್ಲಿ ಇರಲ್ಲ. ಸೊ ಹಾಗಾಗಿ ಅವನು ಒಂದು ಕುದುರೆ ಟಾಯ್ ಮತ್ತು ಒಂದು ಲೆಟರ್ನ ಒಂದು ಟೇಬಲ್ ಮೇಲೆ ಇಟ್ಬಿಟ್ಟು ಹೋಗ್ತಾನೆ. ಅವನು ಆ ಪತ್ರದಲ್ಲಿ ಏನಂತ ಬರ್ದಿರ್ತಾನೆ ಅಂದರೆ, ನೀನು ನನ್ನ ಜೊತೆ ಇಲ್ಲ, ಆದರೂ ಈ ಟಾಯ್ ಇದ್ದರೆ ನಾನು ನಿನ್ನ ಜೊತೆ ಇದ್ದೀನಿ ಅಂದುಕೋ ಅಂತ ಬರ್ದಿರ್ತಾನೆ. ಹಬಿಗೆ ಇಷ್ಟ ಇಲ್ಲದೇ ಇದ್ದರೂ ತನ್ನ ಪೇರೆಂಟ್ಸ್ ಜೊತೆ ಅವನು ಮೈಸೂರಿಗೆ ಹೋಗ್ತಾನೆ. ಹನು ಮಾತ್ರ ಅಲ್ಲೇ ಉಳ್ಕೊಂಡಿರ್ತಾಳೆ. ಹೀಗೆ ಕೆಲವು ವರ್ಷಗಳು ಕಳೆದ ನಂತರ ಹನು ಬೆಳೆದು ದೊಡ್ಡವಳಾಗಿ ಒಂದು ದೊಡ್ಡ IT ಕಂಪನಿಯಲ್ಲಿ HR ಆಗಿ ಕೆಲಸ ಮಾಡುತ್ತಿರುತ್ತಾಳೆ. ಇಲ್ಲಿ ಹಬಿನೂ ಕೂಡ ಬೆಳೆದು ದೊಡ್ಡವನಾಗಿ ಡಾಕ್ಟರ್ ಆಗಿರುತ್ತಾನೆ. ಹಬಿಗೆ ಮದುವೆ ಏಜ್ ಆಗಿರೋದ್ರಿಂದ ಅವನಿಗೆ ಹಲವಾರು ಪ್ರಪೋಸಲ್ಗಳು ಬರ್ತಾ ಇರುತ್ತೆ. ಆದರೂ ಅವನಿಗೆ ಯಾರೂ ಇಷ್ಟ ಆಗ್ತಿರಲ್ಲ. ಆದರೆ ಒಂದಿನ ಒಂದು ಹುಡುಗಿ ಪ್ರಪೋಸಲ್ ಬರುತ್ತೆ. ಆ ಪ್ರಪೋಸಲ್ಲು ಹನುದೇ ಆಗಿರುತ್ತೆ. ಆದರೆ ಅವನಿಗೆ ಇದು ಹನು ಅಂತ ಗೊತ್ತಿರಲ್ಲ. ಆದರೂ ಆ ಹುಡುಗಿನ ನೋಡಿದ ತಕ್ಷಣ ಅವನಿಗೆ ಏನೋ ಒಂಥರ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವನು ಆ ಪ್ರಪೋಸಲ್ನ ಒಪ್ಕೋತಾನೆ. ಹನು ಮಾತ್ರ ಹಬಿ ಅವಳಿಂದ ದೂರ ಆದಾಗಿಂದ ಅವನನ್ನೇ ಮನಸ್ಸಲ್ಲಿ ಇಟ್ಕೊಂಡು ಪ್ರೀತಿ ಮಾಡ್ತಾ ಇರ್ತಾಳೆ. ಅವಳಿಗಿಷ್ಟ ಇಲ್ಲದೆ ಇದ್ದರೂ ಪೇರೆಂಟ್ಸ್ಗೋಸ್ಕರ ಹಬಿ ಪ್ರಪೋಸಲ್ನ ಅವಳು ಅಕ್ಸೆಪ್ಟ್ ಮಾಡ್ತಾಳೆ. ಹನು ಮತ್ತು ಹಬಿ ಮದುವೆ ಕೂಡ ಆಗ್ತಾರೆ. ಅವರಿಬ್ಬರು ನಿಧಾನವಾಗಿ ಒಬ್ರನ್ನ ಒಬ್ರು ಅರ್ಥ ಮಾಡ್ಕೋತಾ ಹೋಗ್ತಾರೆ. ಹನು ಮಾತ್ರ ತನ್ನ ಚಿಕ್ಕ ವಯಸ್ಸಿನಲ್ಲಿ ಆಟ ಆಡ್ತಿದ್ದ ಅಭಿ ಪ್ರೀತಿಗೋಸ್ಕರ ಕಾಯ್ತಾ ಇರ್ತಾಳೆ. ಅವಳು ಒಂದಿನ ಸ್ಟೋರ್ ರೂಮ್ಗೆ ಹೋಗಿದ್ದಾಗ ಅವಳಿಗೆ ಅಲ್ಲಿ ಒಂದು ಹಳೆ ಪೆಟ್ಟಿಗೆ ಕಾಣುತ್ತೆ. ಆ ಪೆಟ್ಟಿಗೆನ ಓಪನ್ ಮಾಡಿ ನೋಡಿದಾಗ ಅವಳಿಗೆ ಅಲ್ಲಿ ಒಂದು ಕುದುರೆದು ಟಾಯ್ ಕಾಣುತ್ತೆ. ತಕ್ಷಣ ಅದನ್ನು ತಗೊಂಡೋಗಿ ಹಬಿ ಹತ್ರ ಕೇಳ್ತಾಳೆ, ಇದು ನಿನಗೆ ಹೇಗೆ ಗೊತ್ತು ಅಂತ. ಆವಾಗ ಹಬಿ ನಗ್ತಾ ಹೇಳ್ತಾನೆ, ಇದೇ ಥರದ ಟಾಯ್ನ ನನ್ನ ಫ್ರೆಂಡ್ಗೆ ನಾನು ಚಿಕ್ಕ ವಯಸ್ಸಿನಲ್ಲಿ ಕೊಟ್ಟಿದ್ದೆ ಅಂತ. ಹನುಗೆ ಇವನೇ ಹಬಿ ಅಂತ ಗೊತ್ತಾಗಿ ಆ ಲೆಟರಲ್ಲಿ ಬರೆದಿದ್ದ ಲೈನ್ಸ್ನ ಹೇಳ್ತಾಳೆ. ಆವಾಗ ಹಬಿಗೂ ಇವಳೇ ಅನು ಅಂತ ಗೊತ್ತಾಗಿ ಅವರಿಬ್ಬರಿಗೂ ತುಂಬಾ ಖುಷಿಯಾಗತ್ತೆ. ಅಲ್ಲಿಂದ ಅವ್ರ ಹೊಸ ಬದುಕಿಗೆ ಹೊಸ ಶುಭಾರಂಭ ಶುರುವಾಗುತ್ತೆ. ಒಬ್ರನ್ನ ಒಬ್ಬರು ಪ್ರೀತಿಸ್ಕೊಂಡು ತುಂಬಾ ಖುಷಿ ಖುಷಿಯಿಂದ ಜೀವನ ಮಾಡ್ತಾ ಇರ್ತಾರೆ. ಒಂದು ದಿನ ಹನು ಅವಳ ಪ್ರೆಗ್ನೆನ್ಸಿ ವಿಷಯ ಗೊತ್ತಾಗಿ ಅದನ್ನು ಹಬಿಗೆ ಹೇಳಬೇಕು ಅಂತ ಕಾತುರದಿಂದ ಕಾಯ್ತಾ ಇರ್ತಾಳೆ. ಆದರೆ ಅವತ್ತು ಸಂಜೆ ಆದ್ರೂ ಹಬಿ ಮನೆಗೆ ಬಂದಿರಲ್ಲ. ಅವಳಿಗೆ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಅದೇ ಟೈಮಿಗೆ ಅವಳಿಗೆ ಒಂದು ಕಾಲ್ ಬರುತ್ತೆ ಯಾವುದೋ ಅನ್ನೋನ್ ನಂಬರಿಂದ. ಅವಳು ಪಿಕ್ ಮಾಡಿ ಮಾತಾಡಿದಾಗ ಅವಳಿಗೆ ಗೊತ್ತಾಗುತ್ತೆ ಹಬಿಗೆ ಆಕ್ಸಿಡೆಂಟ್ ಆಗಿದೆ, ಅವನು ಸ್ಪಾಟಲ್ಲೇ ಡೆತ್ ಆಗಿದ್ದಾನೆ ಅಂತ. ಹನು ತಕ್ಷಣ ಹಬಿನ ನೋಡೋದಕ್ಕೆ ಹೋಗ್ತಾಳೆ. ಹಬಿ ಸತ್ತೋಗಿರೋದನ್ನ ನೋಡಿ ಅವಳಿಗೆ ತುಂಬ ಅಂದರೆ ತುಂಬಾ ದುಃಖ ಆಗುತ್ತೆ.
ಕೊನೆಗೆ ಅವಳು ಅಂತ್ಯ ಸಂಸ್ಕಾರ ಎಲ್ಲ ಮುಗಿಸ್ಕೊಂಡು ತನ್ನ ತವ್ರ ಮನೆಗೆ ಹೊರಟು ಹೋಗ್ತಾಳೆ. ಅವಳಿಗೆ 9 ತಿಂಗಳು ಕಂಪ್ಲೀಟ್ ಆಗಿ ಡೆಲಿವರಿನೂ ಆಗಿ ಅವಳಿಗೆ ಒಂದು ಗಂಡು ಪಾಪು ಹುಟ್ಟುತ್ತೆ. ಆ ಮಗುವಿಗೆ ಅವಳು ಅಭಿ ಅಂತಾನೆ ಹೆಸರಿಡ್ತಾಳೆ. ಅವಳು ತನ್ನ ಮಗು ಜೊತೆ ಮಲ್ಕೊಂಡು ನಿದ್ರೆ ಮಾಡ್ತಿರ್ಬೇಕಾದ್ರೆ ಅವಳ ಕನಸಲ್ಲಿ ಈ ರೀತಿ ಬಂದು ಹೇಳ್ದಾಗೆ ಅನಿಸುತ್ತೆ, ನಾನು ಇಲ್ಲದಿದ್ರೂ ಕೂಡ ನಿನ್ನೊಳಗಿನ ನೆನಪು ಆಗಿ, ನಿನ್ನ ಮಗುವಿನ ಉಸಿರಾಗಿ, ನಿನ್ನ ನಗುವಿನ ಬೆನ್ನಲ್ಲೇ ಪ್ರೀತಿಯಾಗಿ ಉಳಿದಿದ್ದೇನೆ ಎಂದು ಅಭಿ ಹೇಳ್ದಾಗೆ ಅನಿಸುತ್ತೆ. I hope ಈ ಸ್ಟೋರಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಎಷ್ಟು ಅಂತ ಸ್ಟೋರಿ ನೋಡ್ತೀರಾ? ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.